ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇವತ್ತು ಗಣೇಶೋತ್ಸವ. ಎಲ್ಲರಿಗೂ ವಿಘ್ನ ವಿನಾಶಕನಾದ ಗಣೇಶ ಒಳ್ಳೆಯದನ್ನು ಮಾಡಲಿ. ಸೊ ಇವತ್ತಿನ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದು MEDIA WATCH. ಸೊ ಇವತ್ತಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು ಯಾವುವು, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವ ಯತ್ನ, ಹಾಗೆಯೇ ಸುದ್ದಿಗೊಂದು ಗುದ್ದು, ಸುದ್ದಿಯ ಮೇಲೆ ಕ್ಷಕಿರಣ. ಸೊ ಇವತ್ತು ಕನ್ನಡ ಪತ್ರಿಕೆಗಳಿಂದ ಪ್ರಾರಂಭ ಮಾಡೋಣ. ಪ್ರಜಾವಾಣಿಯ ಮೊದಲ ಹೆಡ್ಲೈನ್, ಸಿ ಇ ಟಿ ಸೆಪ್ಟೆಂಬರ್ನಲ್ಲಿ ದಾಖಲೆ ಪರಿಶೀಲನೆ, ಅಕ್ಟೋಬರ್ನಲ್ಲಿ ಕೌನ್ಸಿಲಿಂಗ್, ಬೆಂಗಳೂರು ಮೈಸೂರು ಸಾಧನೆ, ಐದು ವಿಭಾಗಗಳಲ್ಲಿ ಮೊದಲ ರ್ಯಾಂಕ್ ವಿಜೇತರು ಅನ್ನುವುದು ಪ್ರಥಮ ಸುದ್ದಿಯಾಗಿದೆ. ಹಾಗೆಯೇ ಡಾಕ್ಟರ್ ನಾಗೇಂದ್ರ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗಿದೆ ಅನ್ನುವುದು ಗೊತ್ತಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಆರೋಗ್ಯಾಧಿಕಾರಿ ಡಾಕ್ಟರ್ ನಾಗೇಂದ್ರ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅದಕ್ಕೆ ಮುಖ್ಯಮಂತ್ರಿ ಪ್ರಕಟ ಮಾಡಿದ್ದು. ಇನ್ನೊಂದು ಮಹತ್ವದ ಸುದ್ದಿ ಇದೆ, ಅದು ಕೇಂದ್ರ ಸಂಪುಟದಲ್ಲಿ ಚರ್ಚೆಯೇ ಆಗಿಲ್ಲ ಪಿ ಎಂ ಕೇರ್ಸ್ ನಿಧಿ ಸ್ಥಾಪನೆ ವಿಚಾರ. ಸೊ ಈ ಮುಖ್ಯಮಂತ್ರಿಗಳ ಪ್ರಧಾನಿಗಳ ಈ ಪಿ ಎಂ ಕೇರ್ಸ್ ಏನಿದೆ ಅದರ ಬಗ್ಗೆ ಹಲವು ರೀತಿಯ ವಿವಾದಗಳು ಮೊದಲಿಂದ ಇವೆ, ಪ್ರಶ್ನೆಗಳಿವೆ, ಉತ್ತರಗಳಿಲ್ಲ. ಯಾಕೆಂದರೆ ಇಲ್ಲಿ ಎಷ್ಟು ಹಣ ಬಂತು ಅಂತ ಯಾರಿಗೂ ಗೊತ್ತಿಲ್ಲ, ಎಷ್ಟು ಖರ್ಚು ಮಾಡಲಾಗಿದೆ ಅನ್ನೋದು ಕೇಳೋ ಹಾಗಿಲ್ಲ. ಸೊ ಎಲ್ಲ ಗುಪ್ತ ಗುಪ್ತ ಗುಪ್ತ. ಸೊ ಇದಕ್ಕೆ ಸಂಬಂಧಪಟ್ಟಿದ ಸುದ್ದಿ ಏನು ನೋಡಿ. ಸೊ ಕೋವಿಡ್ ಹತ್ತೊಂಬತ್ತು ಎದುರಿಸಲು ನೆರವಾಗುವ ಉದ್ದೇಶದಿಂದ ಪಿ ಎಂ ಕೇರ್ಸ್ ನಿಧಿ ಸ್ಥಾಪಿಸುವ ಮುನ್ನ ಈ ಬಗ್ಗೆ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆದಿಲ್ಲ. ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಅವರು ಕೆಲಸ ಮಾಡುವುದಕ್ಕೆ ಒಂದು ವಿಧಾನ ಇದೆ ತಂತ್ರ ವ್ಯವಸ್ಥೆಯಲ್ಲಿ. ಇಂತಹ ಮಹತ್ವದ ವಿಚಾರಗಳೇನಿವೆ ಅದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯಾಗಬೇಕು, ಸಂಪುಟ ಸಭೆಯಲ್ಲಿ ಚರ್ಚೆಯಾಗಿ ತೀರ್ಮಾನ ತೆಗೆದುಕೊಳ್ಬೇಕು, ಇದು ವಿಧಾನ. ಆದರೆ ಈ ಪಿ ಎಂ ಕೇರ್ಸ್ ವಿಚಾರದಲ್ಲಿ ಕೇಂದ್ರ ಸಚಿವ ಸಂಪುಟದಲ್ಲಿ ಚರ್ಚೆಯೇ ಆಗಿಲ್ಲ ಅನ್ನುವುದೇನಿದೆ ಅದು ಇನ್ನಷ್ಟು ಸಂಶಯಕ್ಕೆ ಕಾರಣ ಆಗಿದೆ. ನೋಡಿ, ಈ ನಿಧಿ ಸ್ಥಾಪನೆ ಸಂಬಂಧಿಸಿದಂತೆ ಮಾಹಿತಿ ಹಕ್ಕು ಕಾಯ್ದೆಯಡಿ ಸಲ್ಲಿಸಲಾಗಿದ್ದ ಅರ್ಜಿಗೆ ಕೇಂದ್ರ ಸರ್ಕಾರ ನೀಡಿರುವ ಉತ್ತರದಲ್ಲಿ ಈ ಮಾಹಿತಿ ಇದೆ. ಈ ನಿಧಿಯನ್ನು ಕುರಿತು ವಿವಿಧ ಸಚಿವಾಲಯಗಳು ನೀಡಿರುವ ಉತ್ತರಗಳಲ್ಲಿ ವ್ಯತಿರಿಕ್ತವಾಗಿ ಒಂದು, ಪಿ ಎಂ ಕೇರ್ಸಿಗೆ ಎಷ್ಟು ಹಣ ಬಂತು, ಎಷ್ಟು ಹಣ ಖರ್ಚಾಯಿತು, ಯಾರ್ಯಾರು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದರು ಅನ್ನೋದೇನಿದೆ ಆ ವಿಚಾರಗಳನ್ನು ಇದುವರೆಗೆ ಬಹಿರಂಗಪಡಿಸಿಲ್ಲ. ಅದನ್ನು ಏನು ಈ ಮಾಹಿತಿಯನ್ನು ನೀಡದೆ ಕೇಂದ್ರ ಸರ್ಕಾರ ಭಾಳ ಎಲ್ಲವನ್ನ ಗುಪ್ತ ಗುಪ್ತವಾಗಿ ಮಾಡ್ತಾ ಇದೆ ಅನ್ನೋದು. ಆದರೆ ಈ ವಿವರ ಬಂದಿದ್ದು ಇದು ಆಘಾತಕಾರಿ. ಮಾಹಿತಿ ಹಕ್ಕು ಕಾರ್ಯಕರ್ತೆ ಅಂಜಲಿ ಭಾರದ್ವಾಜ್ ಈ ಒಂದು ಅರ್ಜಿಯನ್ನು ಆರ್ ಟಿ ಐದಲ್ಲಿ ಅರ್ಜಿ ಸಲ್ಲಿಸಿದರೆ, ಇದುವರೆಗೆ ಆರ್ ಟಿ ಐ ವ್ಯಾಪ್ತಿ ಕೂಡ ಈ ಒಂದು ಪಿ ಎಮ್ ಕೇರ್ಸ್ ನಿಧಿಯ ಬಗ್ಗೆ ಕೊಟ್ಟೇ ಇಲ್ಲ ವಿವರಗಳನ್ನು. ಈ ನಿಧಿ ಏನಿದೆ, ಒಟ್ಟು ಸಂಗ್ರಹವಾದ ಹಣ ಎಷ್ಟು, ಅದಕ್ಕೆ ಯಾರ್ಯಾರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಯಾವುದೂ ಇಲ್ಲ. ತರಾತುರಿಯಿಂದ ಇದನ್ನು ಒಂದು ಟ್ರಸ್ಟ್ ರೀತಿಯಲ್ಲಿ ಫೌಂಡೇಶನ್ ಸ್ಥಾಪನೆ ಮಾಡಲಾಗಿತ್ತು. ಪ್ರಧಾನಿ ಅಧ್ಯಕ್ಷತೆ, ಅದಕ್ಕೆ ಗೃಹ ಸಚಿವರು ಕ ಹಾಗೆಯೇ ಆರ್ಥಿಕ ಸಚಿವರು ಅದರಲ್ಲಿ ಇದ್ದರು. ಅದರ ನಿಗೂಢತೆ ಜಾಸ್ತಿ ಆಗ್ತಿದೆ ಅಂತಾರದು, ಸಂಶಯ ಬರ್ತದೆ ಅಂತ. ಸಂಶಯವನ್ನು ನಿವಾರಿಸಬೇಕಾದ ಸ ಕೇಂದ್ರ ಸರ್ಕಾರದ ಕೆಲಸ ಅಲ್ವೇನ್ರಿ? ಯಾಕೆ ಇದನ್ನು ಇಷ್ಟು ನಿಗೂಢವಾಗಿ ಮಾಡಲಾಗುತ್ತೆ ನನಗೆ ಗೊತ್ತಿಲ್ಲ. ಯಾವುದೇ ಸಂಪುಟ ಸಭೆಯ ಕಾರ್ಯಸೂಚಿಯಲ್ಲಿಯೂ ಪಿ ಎಂ ಕೇರ್ಸ್ ನಿಧಿ ಸ್ಥಾಪನೆ ಬಗ್ಗೆ ಉಲ್ಲೇಖ ಇರಲಿಲ್ಲ ಎಂದು ಕೇಂದ್ರ ಸಂಪುಟ ಕಾರ್ಯಾಲಯ ಆರ್ ಟಿ ಐ ಅರ್ಜಿಗೆ ಉತ್ತರ ನೀಡಿದೆ. ಅಂದರೆ ಬಹಳ ಸ್ಪಷ್ಟ, ಯಾಕೆಂದರೆ ನೀವು ಸಂಪುಟದಲ್ಲಿ ಬರಬೇಕಾದ್ರೆ ಅದು ಕಾರ್ಯಸೂಚಿಯಲ್ಲಿರಬೇಕು. ಪ್ರತಿ ಕ ಒಂದು ಸಂಪುಟ ಸಭೆ ನಡಿಬೇಕಾದ್ರೆ ಆದರೆ ಯಾವ್ಯಾವ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನೋ ವಿವರಗಳದರಲ್ಲಿ ಇದ್ದಿರ್ತವೆ ಕಾರ್ಯಸೂಚಿಯಲ್ಲಿ. ಇಲ್ಲಿ ಯಾವುದರಲ್ಲೂ ಇಲ್ಲ. ಇದ್ದಕ್ಕಿದ್ದಾಗ ಹಾಗಿದ್ರೆ ಇದು ಏಕಾಏಕಿ ಯಾರಿಗೂ ಹೇಳದೆ ತೀರ್ಮಾನ ತೆಗೆದುಕೊಂಡವರು ಯಾರು? ಸಂಪುಟ ಸಭೆಯ ಮುಂದೆ ಇಡದೆ ಯಾಕೆ ತೀರ್ಮಾನ ಕೈಗೊಳ್ಳಲಾಯಿತು? ಸಂಶಯಗಳು ಒಂದಲ್ಲ ಎರಡಲ್ಲ. ಸೊ ಇದು ಸಾರ್ವಜನಿಕ ಸೇವಾ ಟ್ರಸ್ಟ್, ಹೀಗಾಗಿ ಇದಕ್ಕೆ ಬಂದು ಬಂದಿರುವ ದೇಣಿಗಳ ವಿವರ ನೀಡಲು ಸಾಧ್ಯ ಇಲ್ಲ ಅಂತ ಕೇಂದ್ರ ಸರ್ಕಾರ ಆರ್ ಟಿ ಅರ್ಜಿಯೊಂದಕ್ಕೆ ಈ ಹಿಂದೆ ಉತ್ತರ ನೀಡಿತ್ತು. ಸಾರ್ವಜನಿಕ ಸೇವಾ ಟ್ರಸ್ಟ್ ಆದರೆ ವಿವರ ನೀಡಬಾರ್ದ ಅಂತ. ಸಾರ್ವಜನಿಕ ಸೇವಾ ಟ್ರಸ್ಟ್ ಅಂದರೆ ಅದು ಸಾರ್ವಜನಿಕರ ಹಣ ಅಲ್ವಾ? ಆ ಹಣ ದುರುಪಯೋಗವ ಚಾನ್ಸ್ ಆಗುವ ಚಾನ್ಸಸ್ ಇರುತ್ತೆ ಅಲ್ವಾ? ಸಾರ್ವಜನಿಕರ ಹಣದ ಬಗ್ಗೆ, ಅದರ ಉಪಯೋಗದ ಬಗ್ಗೆ, ಯಾರ ಸಾರ್ವಜನಿಕ ಹಣ ಅನ್ನೋದ್ರ ಬಗ್ಗೆ ಕೇಳಲೇ ಕೂಡ್ದ? ಎಸ್, ಬಟ್ ಕೇಂದ್ರ ಸರ್ಕಾರ ನಡೆದುಕೊಂಡದ್ದು ಹಾಗೆ. ಆದರೆ ಇದು ಕೇಂದ್ರ ಸರ್ಕಾರ ಸ್ಥಾಪಿಸಿರುವ ನಿಧಿ. ಈ ನಿಧಿಗೆ ನೀಡುವ ದೇಣಿಗೆಯು ಕಾರ್ಪೊರೇಟ್ ಕಂಪನಿಗಳ ಸಾಮಾಜಿಕ ಹೊಣೆಗಾರಿಕೆ ಅಡಿ ಬರುತ್ತದೆ ಎಂದು ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ ಹೇಳಿದೆ. ಅಂದರೆ ಇಲ್ಲಿ ಬಂದಿರುವ ಹಣ ಏನಿದೆ ಇದು ಕಾರ್ಪೊರೇಟ್ ವಲಯದಿಂದ ಬಂದಿದ್ದು ಅಂತ. ಕಾರ್ಪೊರೇಟ್ ವಲಯದಿಂದ ಬಂದರೆ ಯಾವ ಕಾರ್ಪೊರೇಟ್ ವಲಯದ ಯಾವ ಕಂಪನಿ ಕೊಟ್ಟಿದೆ ಅನ್ನುವ ವಿವರ ಬೇಕಲ್ವಾ? ಈ ದೇಶದಲ್ಲಿ, ಜಗತ್ತಿನಲ್ಲಿ ಯಾರೂ ಕೂಡ ಉಚಿತವಾಗಿ ಏನನ್ನು ಮಾಡಲ್ಲ. ಭಾಳ ಸ್ಪಷ್ಟವಾಗಿ ಯಾವುದೋ ಕಾರ್ಪೊರೇಟ್ ಕಂಪನಿ ಇಂತಹ ಒಂದು ನಿಧಿಗೆ ಪಿ ಎಮ್ ಕೇರ್ಸ್ಗೆ ದುಡ್ಡು ಕೊಟ್ಟರೆ ಅದರಿಂದ ಲಾಭ ಪಡೆದುಕೊಳ್ಳೋದಕ್ಕೆ ಯತ್ನ ಮಾಡೇ ಮಾಡುತ್ತೆ. ಯಾವ ಕಾರ್ಪೊರೇಟ್ ಕಂಪನಿ ಪಾಲಿಟಿಷಿಯನ್ಸ್ ಮೇಲೆ, ಪಾಲಿಟಿಕಲ್ ಪಾರ್ಟಿಯ ಮೇಲೆ ಅದೆಲ್ಲ ಇನ್ವೆಸ್ಟ್ಮೆಂಟ್ ಅವರಿಗೆ. ಇದು ರಾಜಕಾರಣಿಗಳ ಮೇಲೆ ಇನ್ವೆಸ್ಟ್ಮೆಂಟು. ಸೊ ಇದು ಬಿ ಜೆ ಪಿ ಸರ್ಕಾರದ ಮೇಲಿನ ಇನ್ವೆಸ್ಟ್ಮೆಂಟು.
ಈ ಕಾರ್ಪೊರೇಟ್ ಜಗತ್ತು ಮತ್ತು ಕೇಂದ್ರ ಸರ್ಕಾರದ ನಡುವೆ ಇರಬಹುದಾದ ಸಂಬಂಧ ಇದೆಯಲ್ಲ, ಅದನ್ನು ಕೂಡ ಸಂಶಯದ ಕಣ್ಣಿನಿಂದ ನೋಡುವಂಥ ಸ್ಥಿತಿಯನ್ನು ನಿರ್ಮಿಸಿದೆ ಅಂತ. ಪಿ ಎಂ ಕೇರ್ಸ್ ನಿಧಿಯಿಂದ ಕಾರ್ಮಿಕ ಸಚಿವಾಲಯ ಸಚಿವಾಲಯಕ್ಕೆ ಒಂದು ಸಾವಿರ ಕೋಟಿ ನೀಡಲಾಗಿದೆ. ಕಾರ್ಮಿಕ ಸಚಿವಾಲಯಕ್ಕೆ ಒನ್ ತೌಸಂಡ್ ಕ್ರೋರ್ಸ್ ಕೊಡಲಾಗಿದೆ. ಆದರೆ ಈ ಬಗ್ಗೆ ಕೇಳಿದ ವಿವರವನ್ನು ಸಚಿವಾಲಯ ನೀಡಿಲ್ಲ. ಪಿ ಎಂ ಕೇರ್ಸ್ ಸರ್ಕಾರಿ ಪ್ರಾಧಿಕಾರವಲ್ಲ, ಅದಕ್ಕೆ ಸಂಬಂಧಿಸಿದ ವಿವರಗಳು ಅದರ ಜಾಲತಾಣದಲ್ಲಿ ಸಿಗುತ್ತವೆ ಎಂದು ಸಚಿವಾಲಯ ಉತ್ತರಿಸಿದೆ. ಒಂದು ಸಾವಿರ ಕೋಟಿ ನೀಡಿರುವ ಈ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಿಲ್ಲ ಎಂದು ಮುಖ್ಯ ಕಾರ್ಮಿಕ ಆಯುಕ್ತರು ಹೇಳಿದ್ದಾರೆ. ಅಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿಯನ್ನು ಕಾರ್ಮಿಕ ಇಲಾಖೆ ಕೊಟ್ಟಿದ್ದೀವಿ ಅಂದರೆ ಅಲ್ಲಿ ವಿವರ ಲಭ್ಯ ಇಲ್ಲ ಅಂತ ಕಾರ್ಮಿಕ ಇಲಾಖೆನೇ ಹೇಳುತ್ತೆ. ಆರ್ ಟಿ ಐ ಅಡಿ ಸಲ್ಲಿಸೋದಕ್ಕೆ ಕಾನೂನು ಸಚಿವಾಲಯ ಇನ್ನೂ ಉತ್ತರ ನೀಡಿಲ್ಲ. ಸೊ ಒಂದು ಈ ಪಿ ಎಂ ಕೇರ್ಸ್ ಫಂಡ್ ಯಾಕೆ ಬೇ ನಿಧಿ ಯಾಕೆ ಬೇಕಾಗಿತ್ತು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ಇವಾಗಲೇ ಪ್ರಧಾನಿಯವರ ಪರಿಹಾರ ನಿಧಿ ಇದೆ, ಬೇರೆ ಬೇರೆ ನಿಧಿಗಳಿದ್ದಾವೆ. ಈ ನಿಧಿಯನ್ನು ಯಾಕೆ ಸ್ಥಾಪಿಸಿದ್ದೀರಿ, ಈ ಬಗ್ಗೆ ಇದುವರೆಗೆ ಯಾವುದೇ ವಿವರ ನೀಡಿಲ್ಲ. ಈ ಒಂದು ನಿಧಿಗೆ ಯಾವ ಯಾವ ಕಾರ್ಪೊರೇಟ್ ಕಂಪನಿಗಳು ದುಡ್ಡು ಕೊಟ್ಟಿವೆ, ಹಣ ಕೊಟ್ಟಿವೆ, ಈ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಇಲ್ಲಿ ಬಂದಿರುವ ಹಣವನ್ನು ಯಾಕೆ ವ್ಯಯಿಸಲಾಗಿದೆ, ಯಾವುದ್ರ ಮೇಲೆ ವ್ಯಯಿಸಲಾಗಿದೆ, ಈ ವಿವರವನ್ನು ನೀಡ್ತಾ ಇಲ್ಲ. ಈ ದೇಶದ ನಾಗರಿಕರಿಗೆ ಇಷ್ಟು ಕೇಳುವ ಒಂದು ಹಕ್ಕಿಲ್ವಾ? ಕೇಳಿದ್ರೆ ಉತ್ತರ ಕೊಡೋದಕ್ಕೆ ಯಾಕೆ ನಿಮಗೆ ಮುಜುಗರ? ನನಗೆ ಗೊತ್ತಿದೆ ನೀವು ಪ್ರಾಮಾಣಿಕರು, ನನಗೆ ಗೊತ್ತಿದೆ ನೀವು ಯೋಗ್ಯರು, ನನಗೆ ಗೊತ್ತಿದೆ ನೀವು ಭ್ರಷ್ಟರಲ್ಲ, ಮತ್ತು ಯಾಕೆ ಭಯ? ನೀವು ಯೋಗ್ಯರಾದರೆ ಯೋಗ್ಯರಂತೆ ವರ್ತನೆ ಮಾಡಬೇಕಲ್ವಾ? ನೀವು ವೆಚ್ಚ ಮಾಡಿರುವ ಹಣದ ವಿವರವನ್ನು ಕೇಳುವ ಹಕ್ಕೇನಿದೆ ಅದು ಸಾಮಾನ್ಯ ನಾಗರಿಕನ ಹಕ್ಕದು. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಸರ್ಕಾರ ಖರ್ಚು ಮಾಡಿರುವ ಹಣದ ವಿವರವನ್ನು ಕೇಳುವ ಹಕ್ಕಿದೆ. ಆ ಹಕ್ಕನ್ನು ಕೇಳುವ ಹಕ್ಕು ಏನಿದೆ ಅದನ್ನು ಯಾರೂ ಕಸಿದುಕೊಳ್ಳಕೂಡದು, ಕಸಿದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಯಾರೇ ಪ್ರಧಾನಿಗಳಾಗಲಿ ಈ ಸರ್ಕಾರದ ಖರ್ಚು ವೆಚ್ಚವನ್ನು ಯಾಕೆ ನೀವು ಮುಚ್ಚಿಡ್ತೀರಿ? ಈ ನಿಧಿದು ಇದು ಭಾಳ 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 ಸಂಶಯಕ್ಕೆ ನಮ್ಮನ್ನು ದೂಡ್ತಾ ಇದೆ ಅಂತ. ಇನ್ನೊಂದು ಭಾಳ ಮುಖ್ಯವಾಗಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಪ್ರಶಾಂತ್ ಭೂಷಣ್ ಅವರ ಪ್ರಕರಣದ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಪ್ರಶಾಂತ್ ಭೂಷಣ್ ನೀಡಿರುವ ಉತ್ತರ ಏನಿದೆ ಅದು ಒಂದು ರೀತಿಯಲ್ಲಿ ಜನತಂತ್ರವನ್ನು ಪ್ರೀತಿಸುವವರಿಗೆ ಬಿಸಿ ಇನ್ನಷ್ಟು ಪುಷ್ಟಿಯನ್ನು, ಗೌರವವನ್ನು ಕೊಡುವಂಥದ್ದು, ಉತ್ಸಾಹವನ್ನು ತುಂಬುವಂಥದ್ದು. ಪ್ರಶಾಂತ್ ಭೂಷಣ್ ಭಾಳ ಅದ್ಭುತವಾಗಿ ನೀಡಿದ್ದಾರೆ. ನಾನು ಜೈಲಿಗೆ ಹೋಗೋದಕ್ಕೆ ಸಿದ್ಧ, ಆದರೆ ನಾನು ಹೇಳಿದ್ದ ಬಗ್ಗೆ ಕ್ಷಮೆ ಯಾಚಿಸಲಾರೆ ಅಂತ.
ಸೊ ಅವರ ಈ ನಿಲುಮೆ ಬಹಳಷ್ಟು ಎಲ್ಲರ ಒಂದು ಗೌರವಕ್ಕೆ ಪಾತ್ರರಾಗಿದೆ. ಏನು ಪ್ರಶಾಂತ್ ಭೂಷಣ್ ಅವರ ಬಗ್ಗೆ ಈ ದೇಶದಲ್ಲಿದ್ದ ಗೌರವ ಇನ್ನಷ್ಟು ಹೆಚ್ಚಾಗಿದೆ. ಇನ್ನು ಸರ್ವೋಚ್ಚ ನ್ಯಾಯಾಲಯ ಮತ್ತೆ ಎರಡು ದಿನಗಳನ್ನು ಕೊಟ್ಟಿದೆ. ಪ್ರಾಯಶಃ ಉತ್ತರ ಇವತ್ತು ನಾಳೆ ಆಗಿ ಏನು ಗೊತ್ತಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಅದನ್ನ ಯಾಕೆ ಹೇಳಿದೆ ಅಂದರೆ, ಇನ್ನೊಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಬಂದಿದೆ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹೇಳಿದೆ. ಇತ್ತೀಚಿನ ದಿನಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳ ಬಗ್ಗೆ ಕೂಡ ಭಾಳ ಗಂಭೀರವಾದ ಚರ್ಚೆ, ವಿಶ್ಲೇಷಣೆಗಳು ನಡೆಯುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ನಮಗೆ ಗೊತ್ತು. ಬಾಬ್ರಿ ಮಸೀದಿ ಉರುಳಿಸಿದ ಪ್ರಕರಣದಿಂದ ಹಿಡಿದು ಇದುವರೆಗೆ ಆಗಿದೆ. ಇದೇನು ಇದು ನೋಡಿ, ಇದು ಧಾರ್ಮಿಕ ಆಚರಣೆಗೆ ಸಂಬಂಧಪಟ್ಟಂಥ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು. Stopping religious activities alone is strange, says top court. It allows three Jain temples in Mumbai to open for two days with COVID nineteen safeguards. Corona ಬಂದ ಮೇಲೆ ಈ ಒಂದು ರಿಲಿಜಿಯಸ್ ಆಕ್ಟಿವಿಟೀಸ್ ಮೇಲೆ ನಿಯಂತ್ರಣ ಹೇರಲಾಗಿತ್ತು. ಸರ್ವೋಚ್ಚ ನ್ಯಾಯಾಲಯ ಅದನ್ನೇ ಪ್ರಶ್ನಿಸಿದೆ. Stopping religious activities alone is strange, ಕೇವಲ ಧಾರ್ಮಿಕ ಚಟುವಟಿಕೆಗಳನ್ನು ಮಾತ್ರ ಯಾಕೆ ನಿಯಂತ್ರಿಸುತ್ತೀರಿ ಅಂತ ಸರ್ವೋಚ್ಚ ನ್ಯಾಯಾಲಯ ಪ್ರಶ್ನಿಸಿದೆ. ಅಷ್ಟೇ ಅಲ್ಲ, ಮೂರು ಜೈನ ದೇವಾಲಯಗಳೇನು ಮುಂಬೈಯಲ್ಲಿವೆ, ಅದು ಎರಡು ದಿನಗಳ ಕಾಲ ಅದನ್ನು ಬಾಗಿಲು ತೆಗೆಯೋದಕ್ಕೆ ಅನುಮತಿ ಕೊಟ್ಟಿದೆ. ಹಾಗೆಯೇ ಅದನ್ನು ಕೋವಿಡ್ ನೈನ್ಟೀನ್ ಸೇಫ್ ಗಾರ್ಡ್ಸ್ ಏನಿದೆ ಅದನ್ನು ಅನುಸರಿಸಿ ಅಂತ ಹೇಳಿದೆ. ಈ ವರದಿ ನೋಡಿ, ನಾನು ಸರ್ವೋಚ್ಚ ನ್ಯಾಯಾಲಯದ ಬಗ್ಗೆ ತುಂಬ ಗೌರವ ಇದ್ದವನು. ಯಾಕೆಂದರೆ ನನಗೆ ಸಂವಿಧಾನದ ಬಗ್ಗೆ ಗೌರವ ಇದೆ. ಸಂವಿಧಾನದ ಬಗ್ಗೆ ಯಾಕೆ ಗೌರವ ಇದೆ ಅಂದರೆ, ಸಂವಿಧಾನ ಅನ್ನುವುದೇ ಅದೊಂದು ಧರ್ಮ ಗ್ರಂಥ ಇದ್ದಾಗೆ ಅಂತ. ಆದರೆ ಈ ಧರ್ಮದ ವಿಚಾರದಲ್ಲಿ, ಆಚರಣೆ ವಿಚಾರದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ, ಏನದು ಸುದ್ದಿ ನೋಡ ಬನ್ನಿ. It was a strange that the state governments were opening up activities involving economic interest but were citing the COVID nineteen pandemic when it came to religious activities, the Supreme Court said on Friday. ನೀವು ಆರ್ಥಿಕ ಚಟುವಟಿಕೆಯನ್ನು ಪ್ರಾರಂಭ ಮಾಡಿದ್ದೀರಿ, ಆದರೆ ಧಾರ್ಮಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಯಂತ್ರಣವನ್ನು ಹೇರಿರುವುದು ನಮಗೆ ಆಶ್ಚರ್ಯಜನಕವಾಗಿ ಕಾಣುತ್ತೆ ಅಂತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಅಂದರೆ ಆರ್ಥಿಕ ಚಟುವಟಿಕೆ ನೀವು ಅನುಮತಿ ಕೊಟ್ಟವರು ಧಾರ್ಮಿಕ ಚಟುವಟಿಕೆಗೂ ಕೊಡಬೇಕಾಗಿತ್ತು ಅನ್ನುವ ಅಭಿಪ್ರಾಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಮಾತನಾಡಿದೆ. A three judge bench led by Chief Justice of India Sharad A Bobde, ಮುಖ್ಯ ಏನು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿದ್ದಾರೆ ಅವರು, Sharad A Bobde said this while allowing a plea by Shri Parshwatlik Shvetambara Murti Pujak Murti Pujaka Tapagaja Jain Trust, Jain Trust ಅದು ಆ ಟ್ರಸ್ಟ್ ಮಾ ಸಲ್ಲಿಸುವ ಅರ್ಜಿಗೆ ಸಂಬಂಧಪಟ್ಟಂತೆ ಈ ಅಭಿಪ್ರಾಯವನ್ನು ಈ ದೇಶದ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರು ವ್ಯಕ್ತಪಡಿಸಿದ್ದಾರೆ ಅಂತ. So at the same time, trust to keep temple at Dadar Bicycle and Chamber in Mumbai open for prayers on August twenty two and twenty three. We find it strange that they are willing to allow activities involving economic interest, but if it involves religion, they cite a COVID to say they cannot open, Chief Justice Bobde remarked. So ಈ ತೀರ್ಪಿನ ಈ ಅಬ್ಸರ್ವೇಷನ್ ನಂತರ ಬಹುಮಟ್ಟಿಗೆ ಧಾರ್ಮಿಕ ಚಟುವಟಿಕೆಗಳು ಪ್ರಾರಂಭ ಆಗೋದಕ್ಕೆ ಇನ್ನಷ್ಟು ಮುಕ್ತವಾದ ವಾತಾವರಣ ಸಿಗ್ಬೋದು. ನಾನು ಮೊನ್ನೆ ಹೇಳಿದೆ, ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಾಗೆ ಸಾರ್ವಜನಿಕವಾಗಿ ಗಣೇಶನನ್ನು ಇಡುವುದಕ್ಕೆ ಅನುಮತಿ ಕೊಡಲಾಗಿದೆ, ಒಂದು ವಾರ್ಡಿಗೆ ಒಂದು ಗಣೇಶನನ್ನು ಇಡೋದಕ್ಕೆ. ಈಗ ಸೊ ಈ ತೀರ್ಪು ಒಂದು ಧಾರ್ಮಿಕ ಚಟುವಟಿಕೆಗೂ ಪ್ರೋತ್ಸಾಹ ನೀಡಿದೆ. ಸೊ ಸರ್ವೋಚ್ಚ ನ್ಯಾಯಾಲಯ ಹೇಳಿದ ಮೇಲೆ ಪಾಲಿಸಲೇಬೇಕು. ಆರ್ಥಿಕ ಚಟುವಟಿಕೆ ಓಪನ್ ಮಾಡಿದ ಮೇಲೆ ಧಾರ್ಮಿಕ ಚಟುವಟಿಕೆಗೂ ನೀವು ಅವಕಾಶ ಕೊಡಬೇಕು. ನಿಲ್ಲಿಸೋದಿದ್ದರೆ ಆರ್ಥಿಕ ಚಟುವಟಿಕೆಯನ್ನು ನಿಲ್ಲಿಸಬೇಕು ಅನ್ನುವ ಅರ್ಥದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಮಾತನಾಡಿದೆ, ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ. ಸೊ ಆರ್ಥಿಕ ಚಟುವಟಿಕೆ ನಿಲ್ಲಿಸಿದರೆ ಏನಾಗುತ್ತೆ ನಮ್ಗೆ ಗೊತ್ತು, ಧಾರ್ಮಿಕ ಚಟುವಟಿಕೆ ನಿಲ್ಲಿಸಿದರೆ ಏನಾಗುತ್ತೆ? ಆರ್ಥಿಕ ಚಟುವಟಿಕೆ ಏನಿದೆ ಅದು ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟಿದ್ದು, ಬದುಕಿಗೆ ಸಂಬಂಧಪಟ್ಟಿದ್ದು. ಧಾರ್ಮಿಕ ಚಟುವಟಿಕೆ ಭಾವನೆಗೆ ಸಂಬಂಧಪಟ್ಟಿದ್ದು. ಸೊ ಈ ಭಾವನೆಯ ವಿಚಾರಗಳಿಗೆ ಈಗ ಹೆಚ್ಚಿನ ಮಹತ್ವ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ ಅಂತ, ನಂಬಿಕೆ ವಿಚಾರಗಳಿಗೆ ಹೆಚ್ಚಿನ ಮಹತ್ವ ಬರ್ತಾ ಇದೆ. ಅದು ಪ್ರಾರಂಭವಾಗಿದ್ದು ನಮಗೆ ಗೊತ್ತಿದೆ. ನೀವು ಸರ್ವೋಚ್ಚ ನ್ಯಾಯಾಲಯ ಬಾಬ್ರಿ ಮಸೀದಿ ಮತ್ತು ಏನು ರಾಮ ಮಂದಿರದ ವಿಚಾರದಲ್ಲಿ ಕೊಟ್ಟ ತೀರ್ಪಿನಲ್ಲೂ ಕೂಡ ನಂಬಿಕೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದೆ. ಆ ಲ್ಯಾಂಡ್ ಡಿಸ್ಪ್ಯೂಟನ್ನು ನಂಬಿಕೆಯ ಆಧಾರದ ಮೇಲೆ ಅದನ್ನ ಇತ್ಯರ್ಥಗೊಳಿಸಿದೆ. ಸೊ ಆದ್ದರಿಂದ ಈಗಲೂ ಕೂಡ ಈ ಧಾರ್ಮಿಕ ಚಟುವಟಿಕೆಗಳು ನಂಬಿಕೆಗೆ ಸಂಬಂಧಪಟ್ಟವೇ ಆಗಿವೆ. ನಮ್ಮ ದೇಶದ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ನಂಬಿಕೆಯ ಮಹತ್ವವನ್ನು ಎತ್ತಿ ಹಿಡಿದಿದೆ. ಎಲ್ಲದಕ್ಕಿಂತ ನಂಬಿಕೆ ಬಹಳ ಮುಖ್ಯ ಅನ್ನುವ ಅರ್ಥದಲ್ಲಿ ಅದು ತನ್ನ ತೀರ್ಪನ್ನು ನೀಡಿದೆ ಅಥವಾ ಅಬ್ಸರ್ವೇಷನ್ ಮಾಡಿದೆ. ಅದರಂತೆ ಈಗ ಆರ್ಥಿಕ ಚಟುವಟಿಕೆ ಏನಿದೆ, ಈಗ ಆರ್ಥಿಕ ಚಟುವಟಿಕೆಯನ್ನು ಈ ಅಬ್ಸರ್ವೇಷನ್ ಬಂದ ಮೇಲೆ ಸರ್ಕಾರದ ಮುಂದಿರುವ ಅಂಥದ್ದು ಏನು, ಅವ್ರ ಮುಂದಿರುವ ಆ ಒಂದು ದಾರಿ ಯಾವುದು? ಒಂದು ಈಗ ಮಾಡಬೇಕಾದ್ದು ಅಂದರೆ ಈ ರಿಲಿಜಿಯಸ್ ಆ್ಯಕ್ಟಿವಿಟೀಸಿಗೆ ನೀವು ಆರ್ಥಿಕ ಚಟುವಟಿಕೆ ಅನುಮತಿ ಕೊಟ್ಟಂಗೆ ಕೊಡಬೇಕು. ಇಲ್ಲದಿದ್ದರೆ ಯಾವ ರೀತಿ ಧಾರ್ಮಿಕ ಚಟುವಟಿಕೆ ನಿಯಂತ್ರಿಸಿದ್ದೀರೋ, ನಿಯಂತ್ರಣ ಹೇಳಿದ್ದೀರೋ, ಅದೇ ರೀತಿ ಆರ್ಥಿಕ ಚಟುವಟಿಕೆಯು ನಿಯಂತ್ರಣ ಹೇಳಬೇಕು. ಯಾಕೆಂದರೆ ಇಲ್ಲಿ ನಂಬಿಕೆ ಪ್ರಶ್ನೆ ಇದೆ. ಧಾರ್ಮಿಕ ಚಟುವಟಿಕೆ ಸಂಪೂರ್ಣವಾಗಿ ನಂಬಿಕೆ ಪ್ರಶ್ನೆ, ಅದು ಬದುಕಿನ ಪ್ರಶ್ನೆ ಅಲ್ಲ. ಆರ್ಥಿಕ ಚಟುವಟಿಕೆಗಳ ಬದುಕಿನ ಪ್ರಶ್ನೆ. ಆದರೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಇದನ್ನು ಬೇರೆ ರೀತಿ ನೋಡಿದೆ ಅನ್ನೋದು ಬಹಳ ಬಹಳ ಮುಖ್ಯವಾದ್ದು. ಹಾಗೆಯೇ ಇನ್ನೊಂದು ಸುದ್ದಿ, ಇದು ವಿಜಯವಾಣಿಯ ಸುದ್ದಿ. ಗೌಪ್ಯತೆಗೀಗ ಆಪತ್ತು, ರಾಜ್ಯದಲ್ಲಿ ಹೆಚ್ಚುತ್ತಿದೆ ಸ್ಮಾರ್ಟ್ಫೋನ್ಗಳ ದತ್ತಾಂಶ ಕಳವು. ಸ್ಮಾರ್ಟ್ಫೋನ್ ಖರೀದಿಸಿ ಐದಾರು ತಿಂಗಳು ಆಗಿಲ್ಲ, ಆಗಲೇ ಹ್ಯಾಂಗ್ ಆಗುತ್ತಿದೆ, ನಿಧಾನವಾಗಿದೆ, ಅರ್ಧ ದಿನಕ್ಕೆ ಬ್ಯಾಟ್ರಿ ಮುಗಿತಾ ಇದೆ, ಹೆಚ್ಚು ಇಂಟರ್ನೆಟ್ ಬಳಸಿದರೂ ಡೇಟಾ ಪೂರ್ತಿ ಖಾಲಿ ಆಗ್ತಾ ಇದೆ. ಒಂದು, ಇವತ್ತಿನ ದಿನ ಗೌಪ್ಯತೆ ಅನ್ನೋದೇ ಇಲ್ಲ. ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲದಿರ್ಬೋದು. ನೀವು ಸ್ಮಾರ್ಟ್ಫೋನ್ ಹೊಂದಿದ್ದರೆ ನಿಮ್ಮ ಮೊಬೈಲ್ ಇದೆಯಲ್ಲ, ಮೊಬೈಲ್ನಲ್ಲಿ ನೀವು ಯೂಸ್ವಲಿ ಗೂಗಲ್ ಏನಿದೆ ಗೂಗಲ್ನ ಓಪನ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಫೇಸ್ಬುಕ್ ಅಂದ್ಕೊಳ್ಳಿ, ಇಂತಹ ಎಲ್ಲದೂ ಕೂಡ ನಿಮ್ಮ ಪ್ರತಿ ಚಟುವಟಿಕೆಯ ಮೇಲೆ ನಿಗಾ ಇಟ್ಟಿರ್ತವೆ. ನೀವೊಂದು ಫೇಸ್ಬುಕ್ ಖಾತೆಯನ್ನು ಓಪನ್ ಮಾಡಿದರೆ, ಟ್ವಿಟರ್ ಖಾತೆಯನ್ನು ಓಪನ್ ಮಾಡಿದರೆ, ಅಲ್ಲಿ ನೀವು ವ್ಯಕ್ತಪಡಿಸುವ ಪ್ರತಿ ಅಭಿಪ್ರಾಯವನ್ನು ಏನಿದೆ ಅದನ್ನು ಕನ್ಸಿಡ್ರೇಷನ್ನಿಗೆ ತಗೊಂಡು ಅದನ್ನು ಪರಿಶೀಲಿಸಿ ನಿಮ್ಮ ಬಗ್ಗೆ ಎಲ್ಲ ವಿವರಗಳನ್ನು ಸಂಗ್ರಹಿಸಿಡಲಾಗುತ್ತೆ. ಸೊ ಈ ಸ್ಟ್ಯಾಟಿಸ್ಟಿಕ್ಸ್ ಏನಿದೆ, ಈ ಸ್ಟ್ಯಾಟಿಸ್ಟಿಕ್ಸ್ ಯಾರಿಗೆ ಬೇಕೋ ಅವ್ರಿಗೆ ಬೇಕಾದ್ರೆ ಗೂಗಲ್ಲು ಕೊಡ್ಬೋದು, ಫೇಸ್ಬುಕ್ಕು ಕೊಡ್ಬೋದು. ಸೊ ಅದರಿಂದ ಗೌಪ್ಯತೆಯ ಪ್ರಶ್ನೆ ಏನಿದೆ, ಗೌಪ್ಯತೆಗೆ ಇವತ್ತಿನ ದಿನ ಯಾವುದು ಉಳಿದಿಲ್ಲ. ನಿಮ್ಮ ಮೊಬೈಲ್ನಲ್ಲಿ ನೀವು ಲೊಕೇಶನ್ ಹಾಕ್ಕೊಂಡಿದ್ರೆ ನೀವು ಒಂದು ದಿನದ ಅವಧಿಯಲ್ಲಿ ಎಲ್ಲಿ ಹೋದ್ರಿ, ಎಲ್ಲಿ ಬಂದ್ರಿ, ಎಲ್ಲಿ ಕೂತ್ರಿ, ಎಲ್ಲ ವಿವರಗಳು ಅವ್ರಿಗೆ ದೊರೆತಿರ್ತವೆ. ನಿಮ್ಮ ಆಸಕ್ತಿ ಏನು, ಆಹಾರದ ಆಸಕ್ತಿ ಏನು, ರಾಜಕೀಯದ ಆಸಕ್ತಿ ಏನು, ನಿಮ್ಮದೇನು, ನೀವು ವಾಟ್ಸಪ್ನಲ್ಲಿದ್ದೀರಿ ಅಂದರೆ ನಿಮ್ಗೇನು, ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ನೀವು ಬೇರೆ ಹೆಂಡತಿ ಜೊತೆ ಚಾಟ್ ಮಾಡ್ತೀರೋ, ಬೇರೆಯವ್ರ ಜೊತೆ ಚಾಟ್ ಮಾಡ್ತೀರೋ, ಇಲ್ಲಿ ಯಾರ ಜೊತೆ ನೀವು ಮಾತನಾಡ್ತೀರಿ, ಎಲ್ಲ ವಿವರಗಳು ಲಭ್ಯವಾಗಿಬಿಟ್ಟು ನಿಮ್ಮ ಯಾವುದೇ ಗುಟ್ಟುಗಳು ಕೂಡ ಉಳಿಯಲ್ಲ. ಆದ್ದರಿಂದ ಗೌಪ್ಯತೆಯ ಪ್ರಶ್ನೆಯನ್ನು ಇವತ್ತು ಮಾತನಾಡೋದೇನಿದೆ ಅದೇ ಮೂರ್ಖತನ ಅಂತ. ಇವತ್ತು ಗೌಪ್ಯತೆ ಅನ್ನುವುದೇ ಉಳಿದೇ ಇಲ್ಲ, ಎಲ್ಲವೂ ಕೂಡ ಬಹಿರಂಗವಾಗಿದೆ because of smartphone. ನೀವು ಕೈಯಲ್ಲಿ ಒಂದು ಸ್ಮಾರ್ಟ್ಫೋನ್ ಇಟ್ಕೊಂಡಿದ್ದೀರಿ ಅಂತಂದರೆ ನಿಮ್ಮ ಇಡೀ ಚಲನವಲನ ಏನಿದೆ, ಪ್ರತಿ ಚಲನವಲನ ಕೂಡ ದಾಖಲೆ ಆಗುತ್ತೆ. ನೀವು ಎಲ್ಲಿ ಬಂದ್ರಿ, ಎಲ್ಲಿ ಹೋದ್ರಿ, ಏನು ಮಾಡಿದ್ರಿ, ಏನು ತಿಂದ್ರಿ, ಏನು ಕುಡಿದ್ರಿ, ಯಾವ ಲೊಕೇಶನ್ನಲ್ಲಿದ್ರಿ, ಯಾರ ಜೊತೆ ಫೋನ್ ಮಾಡಿ ಮಾತಾಡಿದ್ರಿ, ಯಾರ ಜೊತೆ ಚಾಟ್ ಮಾಡಿದ್ರಿ, ಹೀಗೆ ನಿಮ್ಮ ಮೇಲೆ ಅಬ್ಸರ್ವ್ ಮಾಡುವ ಮೂಲಕ ಕೆಲವೇ ಕೆಲವು ದಿನಗಳು ಸಾಕು, ನಿಮ್ಮ ಎಲ್ಲ ವಿವರವನ್ನು ಸಂಗ್ರಹಿಸಿ ನಿಮ್ಮ ಬಗ್ಗೆ ಹೀಗೆ ಅಂತ ಅಥೆಂಟಿಕ್ ಆಗಿ ಹೇಳುವಷ್ಟು ಹೇಳುವುದು ಸಾಧ್ಯ ಇದೆ. ಎನಿವೆ, ಈ ಗೌಪ್ಯತೆ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾನೆ ಇವತ್ತಿನ ಈ MEDIA WATCH ಮುಗಿಸ್ತೀನಿ. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದೊಂದಿಗೆ ತಮ್ಮ ಚರ್ಚೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಗಣೇಶೋತ್ಸವ ಆ ಸಂಭ್ರಮ ನಮ್ಮಲ್ಲಿ ಇರಲಿ. ನೋವಿನ ನಡುವೆ, ದುಃಖದ ನಡುವೆ, ಕೊರೋನಾ ನಡುವೆ, ಹತಾಶೆ ನಡುವೆ, ಜನತಂತ್ರ ನಾಶವಾಗುತ್ತೆ ಅನ್ನೋ ಭಯದ ನಡುವೆ, ಸರ್ವಾಧಿಕಾರದತ್ತ ನಾವು ಸಾಗ್ತಾ ಇದ್ದೀವಿ ಅನ್ನೋದರ ನಡುವೆ ಈ ಹಬ್ಬದ ಸಂಭ್ರಮ ಕೂಡ ಇರಲಿ. ಗಣೇಶ ವಿಘ್ನ ವಿರಾ ಏನು ವಿನಾಶಕನಾದ ದೇವರು ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ ಅಂತ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.